ಅವರೆಲ್ಲೂ ಹೇಳಿಲ್ವಲ್ಲ. ಅವರೇನು ಹೇಳಿದ್ದಾರೆ, ನಾನು ನೋಡಿದ್ದು, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೇನೆ. ಹಿಂದೂ ಧರ್ಮದಲ್ಲಿ ಆಚರಣೆಯಲ್ಲಿ ನನಗೆ ನಂಬಿಕೆ ಇದೆ. ಕುಂಭ ಸ್ನಾನಕ್ಕೂ ಹೋಗ್ತೀನಿ, ಇಲ್ಲಿ ಕಪಿಲ ಸ್ನಾನಕ್ಕೂ ಹೋಗಿದ್ದೇನೆ, ಈಶ್ವರನ ಶಿವರಾತ್ರಿಯಲ್ಲೂ ನಾನು ಭಾಗಿಯಾಗಿದ್ದೇನೆ. ತಪ್ಪೇನಿದೆ ಇದರಲ್ಲಿ? ಒಂದು ಸಾಧು ಸಂತರು ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಅನ್ಯ ಪಕ್ಷದ ಮುಖಂಡರುಗಳು ಭಾಗಿಯಾಗ್ತಾರೆ. ಆ ಭಾಗಿಯಾಗಿದ್ದ ತಕ್ಷಣ ಅದಕ್ಕೆ ರಾಜಕೀಯ ಲೇಪ ಇದು ಮಾಡೋದು ಸರಿಯಲ್ಲ.
ಸರ್, Chikkaballapur ದಿಂದ.
ಅವರೆಲ್ಲೂ ಹೇಳಿಲ್ವಲ್ಲ. ಅವರೇನು ಹೇಳಿದ್ದಾರೆ, ನಾನು ನೋಡಿದ್ದು, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೇನೆ. ಹಿಂದೂ ಧರ್ಮದಲ್ಲಿ ಆಚರಣೆಯಲ್ಲಿ ನನಗೆ ನಂಬಿಕೆ ಇದೆ. ಕುಂಭ ಸ್ನಾನಕ್ಕೂ ಹೋಗ್ತೀನಿ, ಇಲ್ಲಿ ಕಪಿಲ ಸ್ನಾನಕ್ಕೂ ಹೋಗಿದ್ದೇನೆ, ಈಶ್ವರನ ಶಿವರಾತ್ರಿಯಲ್ಲೂ ನಾನು ಭಾಗಿಯಾಗಿದ್ದೇನೆ. ತಪ್ಪೇನಿದೆ ಇದರಲ್ಲಿ? ಒಂದು ಸಾಧು ಸಂತರು ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಅನ್ಯ ಪಕ್ಷದ ಮುಖಂಡರುಗಳು ಭಾಗಿಯಾಗ್ತಾರೆ. ಆ ಭಾಗಿಯಾಗಿದ್ದ ತಕ್ಷಣ ಅದಕ್ಕೆ ರಾಜಕೀಯ ಲೇಪ ಇದು ಮಾಡೋದು ಸರಿಯಲ್ಲ.
ಸರ್, Chikkaballapur ದಿಂದ.